ಧರ್ಮ, ಅರ್ಥ, ಕಾಮ, ಮೋಕ್ಷಗಳೆಂಬ ಚತುರ್ವಿಧ ಪುರುಷಾರ್ಥಗಳು ಹಾಗೂ ಸಾಧನೆಯ ಹಾದಿಯು ನಿಮ್ಮ ಜೀವನದ ಆದರ್ಶಗಳಿಂದ ಸಕಲ ಸಜ್ಜನರಿಗೂ ಸಿಗುವಂತಾಗಲಿ. ದೀರ್ಘಾಯುಷ್ಮಾನ್ ಭವ, ದೀರ್ಘ ಸುಮಂಗಲಿ ಭವ.
ಮಂಗಳವಾಗಲಿ.
ಚಿರಂಜೀವಿ ಭವ, ದೀರ್ಘ ಸುಮಂಗಲಿ ಭವ. ಶುಭವಾಗಲಿ, ಶುಭವಾಗಲಿ.
ಗೃಹಸ್ಥಾಶ್ರಮಕ್ಕೆ ಕಾಲಿರಿಸಿರುವ ಮದುಮಕ್ಕಳೇ, ನಿಮ್ಮೆಲ್ಲರ ಸದ್ಗುಣಗಳಿಂದ ನಮ್ಮನ್ನು ಸಂತೋಷಪಡಿಸಿರುವಿರಿ. ಸಕಲ ಭೋಗ ಭಾಗ್ಯಗಳನ್ನು ಅನುಭವಿಸುವುದರೊಂದಿಗೆ ನಮ್ಮ ಕುಲದ ಕೀರ್ತಿಯನ್ನು ಆಚರಣಾರ್ಹವಾಗುವಂತೆ ಮಾಡಿರಿ.
ದೀರ್ಘಾಯುಷ್ಮಾನ್ ಭವ, ದೀರ್ಘ ಸುಮಂಗಲಿ ಭವ.
ಶುಭವಾಗಲಿ.
ಚಿರಂಜೀವಿ ಭವ, ದೀರ್ಘ ಸುಮಂಗಲಿ ಭವ. ಶುಭವಾಗಲಿ, ಶುಭವಾಗಲಿ. ಸಕಲ ಸದ್ಗುಣಗಳಿಂದ, ರೂಪ, ಯೌವನ, ಸಂಪತ್ತುಗಳಿಂದ ಸತಿಪತಿಯರಾಗಿರುವ ನಿಮ್ಮನ್ನು ನೋಡುವುದೇ ಮಹದಾನಂದ. ನಿಮ್ಮ ಮುಂದಿನ ಜೀವನದ ಕ್ಷಣಗಳು ಹೀಗೆ ಸುಖಮಯವಾಗಿರಲಿ.
ದೀರ್ಘಾಯುಷ್ಮಾನ್ ಭವ, ದೀರ್ಘ ಸುಮಂಗಲಿ ಭವ.
ಶುಭವಾಗಲಿ.